ನಮಸ್ತೆ ಫ್ರೆಂಡ್, ಇದು ಈ ಸೋರೆಕಾಯಿ ಬಳ್ಳಿ. ಇದು ಸೋರೆಕಾಯಿ ಕುಂಬಳಕಾಯಿ ಅಂತಾರೆ ಉತ್ತರ ಕರ್ನಾಟಕ ಕಡೆ. ಇದು ಇದಕ್ಕೆ ಇದು ಕಾಂಪೋಸ್ಟ್, ಇದು ಕಿಚನ್ ವೇಸ್ಟ್ ಕಾಂಪೋಸ್ಟ್. ಇದು ನಾನು ಹಾಕ್ತಾ ಇರೋದು ಮೂರು ಮುಷ್ಟಿ ಇಪ್ ಮೂರು ಮುಷ್ಟಿ ಕಿಚನ್ ವೇಸ್ಟ್ ಕಾಂಪೋಸ್ಟು. ಕೌಡಂಗಿದ್ರೆ ಹಾಕ್ಬೋದು, ವರ್ಮಿ ಇದ್ದರೂ ಹಾಕ್ಬೋದು. ವರ್ಮಿ ಕಾಂಪೋಸ್ಟು ನನ್ನ ಹತ್ರ ಇಲ್ಲ, ಅದಕ್ಕೆ ಅದು ಹಾಕಿದ್ದೀನಿ. ಇದು ಸಾಸಿವೆ, ಬಿಳಿ ಸಾಸಿವೆ ಅಂದರೆ ಅದು ಒಂಥರ ಹಳದಿ ಕಲರಲ್ಲಿ ಸಾಸಿವೆ ಬರುತ್ತಲ್ಲ, ಆ ಸಾಸಿವೆ. ಇಲ್ಲ ಅಂದರೆ ನಿಮ್ಮಲ್ಲಿ ಸಾಸಿವೆ ಹಿಂಡಿ ಇದ್ದರೂ ಪರವಾಗಿಲ್ಲ, ಸಾಸಿವೆ ಹಿಂಡಿ ಇರ್ತದಲ್ಲ ಅದನ್ನು ಹಾಕ್ಬೋದು. ಮಸ್ಟರ್ಡ್ ಕೇಕ್ ಅದು ಇಲ್ಲ ಅಂದರೆ ಈ ಥರ ಮಿಕ್ಸಿಗೆ ಹಾಕ್ಕೊಂಡು ಎರಡು ಸ್ಪೂನು ಈ ಸಾಸಿವೆ ಹಿಂಡಿ, ಸಾಸಿವೆ ಪೌಡ್ರನ್ನ ಎರಡು ಸ್ಪೂನ್ ಹಾಕಬೇಕು. ಇದು ಫರ್ಟಿಲೈಸರ್. ಇದು ಹದಿನೈದು ದಿವಸಕ್ಕೆ, ತಿಂಗಳಿಗೆ ಒಂದು ಸಾರಿ ತಿಂಗಳಿಗೆ ಒಂದು ಸಾರಿ ಈ ಫರ್ಟಿಲೈಸರ್ ಹಾಕಿದ್ರೆ ತುಂಬ ಚೆನ್ನಾಗಿ ಈ ಕುಂಬಳಕಾಯಿ, ಸೋರೆಕಾಯಿ ಅಂತಾರಲ್ಲ, ಇದು ಚೆನ್ನಾಗಿ ಬೆಳಿತವೆ ಗ್ರೋ ಬ್ಯಾಗಲ್ಲಿ. ನೆಲದಲ್ಲಿ ಹಾಕಿದ್ರೆ ಅದಕ್ಕೇನು ಬೇಕಾಗಿಲ್ಲ, ಬರೀ ನೀರು ಹಾಕ್ಕೊಂಡು ಹೋದರೆ ಸಾಕು, ಬೆಳೀತದೆ. ಈ ಟೆರೆಸ್ ಮೇಲೆ ಹಾಕಿದಾಗ ಇವನ್ನೆಲ್ಲ ಹಾಕಬೇಕು ನಾವು. ಇವೆಲ್ಲ ಹಾಕಿದಾಗ ಕಾಯಿ ಚೆನ್ನಾಗಿ ಬಿಡ್ತವೆ ಇವೆಲ್ಲ ಹಾಕಿದಾಗ. ಅದಕ್ಕೆ ಇನ್ನು ಗ್ರೋ ಬ್ಯಾಗ್ ಚಿಕ್ಕ ತೊಗೋಬಾರ್ದು. ಬ್ಯಾಗ್ ಅಂದರೆ ಹದಿನೈದಕ್ಕೆ ಹದಿನೈದು ಹದಿನೈದು ಬ್ಯಾಗು. ಇಲ್ಲ ಪಾಟ್ ಅಂದರೆ ಹದಿನಾರು ಇಂಚಿನ ಪಾಟ್ ಇರಬೇಕು. ಇಪ್ಪತ್ತು ಕೆ ಜಿ ಬಕೆಟ್ ಇದ್ದರೂ ಓಕೆ. ಇದು ನಂದು ಇಪ್ಪತ್ತೈದು ಕೆ ಜಿ ಅಕ್ಕಿ ಮೂಟೆಯಲ್ಲಿ ಹಾಕಿದ್ದೀನಿ ನೋಡಿ. ಎರಡು ಸ್ಪೂನು ಎಪ್ಸಮ್ ಸಾಲ್ಟ್ ಹಾಕಿದ್ದೀನಿ. ಇದು neem cake powder. Neem cake powder ಒಂದು ಸ್ವಲ್ಪ ಹಾಕಬೇಕು, ಒಂದು ಮುಷ್ಟಿ. ಯಾಕಂದರೆ ಗಿಡಕ್ಕೆ ಹಸಿ ಆದ್ರೂ ಇದು ಫಂಗಸ್ ಆಗಲ್ಲ ಅಂತ ನೀಮ್ ಕೇಕ್ ಪೌಡ್ರ್ ಇದ್ದರೆ ಹಾಕ್ರಿ, ಇಲ್ಲ ಅಂದರೆ ಓಕೆ. ಎಪ್ಸಮ್ ಸಾಲ್ಟ್ ಎರಡು ಚಮಚ, ಈ ಮಸ್ಟರ್ಡ್ ಕೇಕ್ ಪೌಡ್ರ್ ಎರಡು ಚಮಚ, ಮೂರು ಮುಟಿಗೆ ಕಾಂಪೋಸ್ಟು, ಇದನ್ನೆಲ್ಲ ಹಾಕಿ ಫರ್ಟಿಲೈಸರ್. ಇದಕ್ಕೊಂದು ಲಿಕ್ವಿಡ್ ಫರ್ಟಿಲೈಸರ್ ಹಾಕಬೇಕು. ಇವಾಗ ಲಿಕ್ವಿಡ್ ಫರ್ಟಿಲೈಸರ್ ಯಾವುದು ಅಂತ ತೋರಿಸ್ತೀನಿ ಹಾಕೋದು ನೋಡಿರಿ. ಇದು ಲಿಕ್ ಒಂದು ಲೀಟ್ರ್ ನೀರಿದ್ದು, ಒಂದು ಲೀಟ್ರ್ ನೀರಿಗೆ ಮೂರು ಚಮಚ ಮೊಸರು, ಗಟ್ಟಿ ಮೊಸರು, ಮೂರು ಚಮಚ ಮೊಸರು ಒಂದು ಲೀಟ್ರ್ ನೀರಿಗೆ ಹಾಕಿಬಿಟ್ಟು ಚೆನ್ನಾಗಿ ಕಲಸ್ಬಿಟ್ಟು ಚೆನ್ನಾಗಿ ಕಲಸಿ ಗಿಡಗಳಿಗೆ ಹಾಕೋದ್ರಿಂದ ಗಿಡಕ್ಕೆ ಚೆನ್ನಾಗಿ ಇದು ಫರ್ಟಿಲೈಸರ್ ಕೊಟ್ಟು ಫರ್ಟಿಲೈಸರ್ ಸಿಕ್ಕಂಗೆಲ್ಲ ಚೆನ್ನಾಗಿ ಕಾಯಿಗಳಾಗ್ತವೆ.
ಇದನ್ನು ತಿಂಗಳಿಗೆ ಒಂದು ಸಾರಿ ಮಾಡಬೇಕು ಈ ಥರ. ಮಧ್ಯೆ ಮಧ್ಯದಾಗೆ ಬನಾನಾ ಪೀಲು, ಆನಿಯನ್ ಪೀಲು, ಅದು ಫರ್ಟಿಲೈಸರ್ ಹಾಕಬೇಕು. ಈ ಗ್ರೋ ಬ್ಯಾಗ್ಗಳಲ್ಲಿ ತರಕಾರಿ ಹೆಚ್ಚಿದಾಗ ಅವಕ್ಕೆ ಹದಿನೈದು ದಿವ್ಸಕ್ಕೊಂದು ಸಾರಿ ಇಲ್ಲ ವಾರಕ್ಕೊಂದು ಸಾರಿ ಯಾವ್ದಾದ್ರು ಫರ್ಟಿಲೈಸರ್ ಕೊಡಲೇಬೇಕು. ನೋಡಿ, ಇವಾಗ ಅದನ್ನು ಅದು ಹಾಕಿದ್ದೀನಲ್ಲ, ಅದಕ್ಕೆ ಇದು ಫರ್ಟಿಲೈಸರು. ಇವಾಗ ಇದನ್ನು ಮತ್ತೆ ತಿಂಗಳಿಗೆ ರಿಪೀಟ್ ಮಾಡಬೇಕು. ಇದು ಇವಾಗ ಹಾಕಿರೋದು ಈ ಥರ ಹಾಕಿದಾಗ ಮುಂದೆ ಅದು ಬಂದಾಗ ಅದರದ್ದು ರಿಸಲ್ಟ್ ನಿಮ್ಗೆ ತೋರಿಸ್ತೀನಿ, ಕಾಯಿ ಯಾವ ಥರ ಬಿಡ್ತದೆ ಅಂದ್ಬಿಟ್ಟು. ಇವಾಗ ನನ್ನ ಗಿಡ ತುಂಬ ಬೆಳೆದಿದೆ, ಇನ್ನೂ ಕಾಯಿಗಳು ಆಗ್ತಾಯಿಲ್ಲ, ಇನ್ನೂ ಕಾಯಿ ಆಗಿಲ್ಲ. ಇವಾಗ ಇದು ಕೊಟ್ಟಿದ್ದೀವಿ. ಇದಾದಮೇಲೆ ಒಂದು ಹದಿನೈದು ದಿವಸಕ್ಕೆ ರಿಸಲ್ಟ್ ಗೊತ್ತಾಗುತ್ತೆ, ಹೂವು ಕಾಯಿ ಎಲ್ಲ ಬಿಡೋದು. ಅದು ಬಿಟ್ಟಾಗ ಮತ್ತೆ ನಾನು ನಿಮಗೆ ವೀಡಿಯೋನ ಶೇರ್ ಮಾಡ್ತೀನಿ. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೋಡಿ, ಇದು ಕುಂಬಳಕಾಯಿ ಬಳ್ಳಿ ಅಂತೀವಿ ನಾವು, ಸೋರೆಕಾಯಿ ಕುಂಬಳಕಾಯಿ ಅಂತೀವಿ. ಇಪ್ಪತ್ತೈದು ಕೆ ಜಿ ಬ್ಯಾಗ್ ಇರೋದ್ರಿಂದ ಈ ಕಡೆ ಸೌತೆಕಾಯಿನೂ ಹಾಕಿದ್ದೀನಿ, ಸಾಂಬಾರು ಸೌತೆಕಾಯಿ ಅದು. ಒಂದು ಇಪ್ಪತ್ತೈದು ಕೆ ಜಿ ಬ್ಯಾಗಲ್ಲಿ ಎರಡು ಬೆಳಿಬೋದು, ಅದಕ್ಕೆ ಹಾಕಿದ್ದೀನಿ. ನೋಡೋಣ ಇದ್ರ ರಿಸಲ್ಟ್ ಮತ್ತು ಒಂದು ತಿಂಗಳಾದಮೇಲೆ ನಿಮಗೆ ತೋರಿಸ್ತೀನಿ. ನನ್ನ ಲೈಕ್ ನನ್ನ ಚಾನಲ್ ಲೈಕ್ ಮಾಡಿ. Thank you.